ನೀವು ನೋಡ್ತಾ ಇದ್ದೀರಾ ಜನಸೇವಾ ಕನ್ನಡ ಟಿವಿ. ಇದು ನಿಮ್ಮ ವಾಹಿನಿ, ಇದ್ದದ್ದು ಇದ್ದಾಗೆ.
ಮಂಡ್ಯದ ವಿದ್ಯಾನಗರ ಸರ್.ಎಂ.ವಿ ಕ್ರೀಡಾಂಗಣ ಸಮೀಪ ನೂತನವಾಗಿ ಪ್ರಾರಂಭವಾದ ಚೆರ್ರಿಸ್ ಪ್ರೈಮ್ ಅಪ್ಪು ಕೆಫೆ ಮಂಡ್ಯ ರುಚಿ ಹಾಗೂ ಜೈ ಮಂಡ್ಯ ಪ್ರೊಟೀನ್ ಫ್ಯಾಕ್ಟರಿ. ಪಿಇಎಸ್ ಸಂಸ್ಥೆಯ ಅಧ್ಯಕ್ಷರಾದ ವಿಜಯಾನಂದ ಕೆ.ಎಸ್ ರವರು ಟೇಪ್ ಕಟ್ ಮಾಡುವ ಮೂಲಕ ಉದ್ಘಾಟಿಸಿ ಶುಭ ಕೋರಿದರು. ಪ್ರಾರಂಭೋತ್ಸವದ ಅಂಗವಾಗಿ ರಕ್ತದಾನ ಶಿಬಿರ ಆಯೋಜಿಸಲಾಗಿತ್ತು. ನೂತನವಾಗಿ ಪ್ರಾರಂಭವಾದ ಕೆಫೆಯಲ್ಲಿ ಹುಟ್ಟುಹಬ್ಬವನ್ನು ಆಚರಿಸಲು ಉತ್ತಮವಾದ ಪಾರ್ಟಿ ಹಾಲ್ ವ್ಯವಸ್ಥೆ ಮಾಡಲಾಗಿದ್ದು ಅಮುಲ್ ಐಸ್ ಕ್ರೀಮ್, ಕಿಂಗ್ ಐಸ್ ಕ್ರೀಮ್ ಹಾಗೂ ಜಿಮ್ಗೆ ಸಂಬಂಧಪಟ್ಟ ನ್ಯೂಟ್ರಿಷನ್ ಸಪ್ಲಿಮೆಂಟ್ ಫುಡ್ ಗಳು ದೊರೆಯುತ್ತದೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ: ಮಾಲೀಕರು ರೋಹಿತ್, ರಕ್ಷಿತ್ ಮೊಬೈಲ್ ಸಂಖ್ಯೆ 9844257208.
Thank you. ಬಪ್ಪ ರಾಜು, ಬಾ ಬಪ್ಪ, ಬನ್ರಿ, ಬನ್ನಿ.
Blood camp.
Subhash ನಗರದಲ್ಲಿ ನಾವೇನು ಸ್ಟೇಡಿಯಂ ಇದೆಯಲ್ಲ, ಅದು ಹಿಂಭಾಗದಲ್ಲಿ ಶ್ರೀಯುತ ರೋಹಿತ್ ಅವರು ಚೆರಿಸ್ ಪ್ರೈಮ್ ಕೆಫೆ ಅಂತ ಹೇಳಿ ಪಿಜ್ಜಾ, ಬರ್ಗರು ಮತ್ತು ಅವ್ರದ್ದು ಒಂದು ಜಿಮ್ ಸೆಂಟ್ರ್ ಇದೆ. ಅದು ಏನು ಈಗ ಇತ್ತೀಚೆಗೆ ಜಿಮ್ಗೆ ಹೋಗ್ಬೇಕಾದ್ರೆ ಪ್ರೋಟೀನ್ಸ್ನ ಸೇವನೆ ಮಾಡ್ತಾರೆ. ಅದ್ರದ್ದು ಒಂದು ಅಂಗಡಿ ಮಳಿಗೆಯನ್ನು ಈಗ ಉದ್ಘಾಟನೆ ಮಾಡಿದ್ದಾರೆ. ಇದರ ಸದುಪಯೋಗವನ್ನು ಮಂಡ್ಯದ ಜನತೆ ಪಡಿಬೇಕಂತ ತಮ್ಮಲ್ಲಿ ಕೇಳ್ಕೊತಾ, ರೋಹಿತ್ ಮತ್ತು ತಂಡದವರಿಗೆ ಏನು ಈ ನೂತನವಾಗಿ ಅಂಗಡಿ ಮಾಡಿದ್ದಾರೆ, ಅದು ಉಜ್ವಲ ಭವಿಷ್ಯ ಕಾಣಲಿ ಅಂತ ಅವರಿಗೆ ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಏನಪ್ಪ ಅಂದರೆ, ಜೊತೆಗೆ ಭಾಳ ಪುಣ್ಯವಾದ ಕೆಲಸ ಮಾಡಿದ ರೋಹಿತ್ ಅವರು ರಕ್ತ ನಿಧಿ ಸಂಗ್ರಹಣ ಮಾಡ್ತಾ ಇದ್ದಾರೆ. ಒಳ್ಳೆ ಉತ್ತಮ ಕಾರ್ಯ. ಅವ್ರಿಗೆ ಭಗವಂತ ಎಲ್ಲ ಒಳ್ಳೇದು ಮಾಡಲಿ ಅಂತ ಕೇಳ್ಕೊತೀನಿ. Wish all the very best.
ಅದರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.